ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಕಂಠಿ ಇನ್ನಿಲ್ಲ ಅಂತಲೇ ಹೇಳ್ಬೋದು. ಹಾಗಾದರೆ ಕಂಠಿಗೆ ಏನಾಯಿತು, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ಹೌದು, ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಕಂಠಿ ತುಂಬಾ ಅದ್ಭುತವಾದಂಥ ಪಾತ್ರವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂತ ಹೇಳ್ಬೋದು. ಇನ್ನು ಸ್ನೇಹನ ಗಂಡನ ಪಾತ್ರದಲ್ಲಿ ಇವರು ಗುರುತಿಸಿಕೊಂಡಿದ್ದಂಥ ಇವರು ಬಡ್ಡಿ ಬಂಗಾರಮ್ಮನ ಪ್ರೀತಿಯ ಮಗನೂ ಕೂಡ ಆಗಿದ್ದಾರೆ ಅಂತ ಹೇಳ್ಬೋದು. ಇನ್ನು ಪುಟ್ಟಕ್ಕನ ಪ್ರೀತಿಯ ಹಳಿ ಆಗಿರುವಂತಹ ನಮ್ಮ ಕಂಠಿ ಅವರು ಇನ್ನಿಲ್ಲ ಅಂತ ಹೇಳ್ಬೋದು. ಹೌದು, ಈಗೊಂದು ಆಘಾತಕಾರಿಯ ಸುದ್ದಿ ಹೊರ ಬೀಳ್ತಾ ಇದೆ ಸ್ನೇಹಿತರೆ. ಹಾಗಾದರೆ ಕಂಠಿಗೆ ಏನಾಯ್ತು ಅಂತ ನೋಡ್ತಾ ಬಂದರೆ, ಈಗ ಪುಟ್ಟಕ್ಕನ ಮಕ್ಕಳ ಸೀರಿಯಲ್ನಲ್ಲಿ ತಿರುವು ಮೇಲೆ ತಿರುವುಗಳು ಪಡೆದುಕೊಳ್ತಾ ಇದೆ. ಈಗ ಇದೇ ತಿರುವಿನಲ್ಲಿ ಈಗ ಮತ್ತೊಂದು ಈ ಹಿಂದೆ ನೀವು ನೋಡಿರ್ಬೋದು, ಸ್ನೇಹ ಪಾತ್ರ ಕೂಡ ಅಂತ್ಯವಾಗಿ ಬೇರೆ ಪಾತ್ರಧಾರಿಯಾಗಿ ಅಲ್ಲಿ ಬದಲಾಗಿ ಬಂದಿದ್ರು. ಇದೇ ಸಾಲಲ್ಲಿ ಕಂಠಿ ಪಾತ್ರಧಾರಿ ಕೂಡ ಬದಲಾವಣೆ ಆಗ್ತದೆ. ಹಾಗೆ ಕಂಠಿಯ ಜಾಗಕ್ಕೆ ಬೇರೆಯವರು ನಟ ಬರಲಿದ್ದಾರೆ ಅಂತ ಹೇಳಲಾಗುತ್ತೆ. ಸದ್ಯಕ್ಕೆ ಈಗ ಬರ್ತಿರೋ ಮಾಹಿತಿ ಪ್ರಕಾರ ಕಂಠಿ ಅವರಿಗೆ ಸಿನಿಮಾ ಅಂದರೆ ಬೆಳ್ಳಿ ತೆರೆಯಲ್ಲಿ ಮಿಂಚಬೇಕು ಅಂತ ಸಾಕಷ್ಟು ಆಸೆಗಳು ಇತ್ತು. ಹಾಗೆ ಬೆಳ್ಳಿ ತೆರೆಯಲ್ಲಿ ಒಳ್ಳೆ ಅವಕಾಶಗಳು ಕೂಡ ಈಗ ಒದಗಿ ಬಂದಿದೆ. ಹಾಗೆ ಅವರು ಹುಡುಕಿಕೊಂಡು ಬಂದಿದೆಯಂತೆ. ಅತಿ ದೊಡ್ಡ ಸಿನಿಮಾ ಮತ್ತು ಅತಿ ದೊಡ್ಡ ಬ್ಯಾನರ್ನ ಅಡಿಯಲ್ಲಿ ಸಿನಿಮಾ ನನಗೆ ಸಿಕ್ಕಿದೆ. ಈ ಕಾರಣಕ್ಕಾಗಿ ನನಗೆ ಅದು ಕೂಡ ಈ ಸೀರಿಯಲ್ ಸಿಕ್ಕಿರುವಂಥದ್ದು. ಈ ಸೀರಿಯಲ್ ಮೇಲೆ ನಂಗೆ ಅಪಾರದ ಪ್ರೀತಿ ಗೌರವ ಇದೆ. ಹಾಗೆ ನನ್ನ ಜಾಗವನ್ನು ಬೇರೊಬ್ಬರು ನಟ, ಖ್ಯಾತ ನಟರೊಬ್ಬರು ನಿರ್ವಹಿಸಲಿದ್ದಾರೆ. ಅವ್ರಿಗೂ ಕೂಡ ಇದೇ ರೀತಿ ನೀವು ಪ್ರೀತಿ ಸಹಕಾರ ಕೊಡಬೇಕು ಅಂತೇಳಿ ಕಂಠಿ ಅವರಿಗೆ ಕೇಳ್ಕೊಂಡಿದ್ದಾರೆ. ನಿಜಕ್ಕೂ ಅಭಿಮಾನಿಗಳಿಗೆ ಮತ್ತೊಂದು ಶಾಕ್ ಎದುರಾಗಿದೆ ಅಂತಲೂ ಕೂಡ ಹೇಳ್ಬೋದು. ಹೀಗಾಗಿ ಪುಟ್ಟಕ್ಕನ ಮಕ್ಕಳ ಸೀರಿಯಲ್ ಕಂಠಿ.